ಮಾತೆತ್ತಿದರೆ ಸಮಾಜದಲ್ಲಿ ಒಗ್ಗಟ್ಟು ಬರಬೇಕು, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅನ್ನುವಂಥ ಮಾತನಾಡ್ತೀವಿ. ಆದರೆ ಅಂತರ್ಜಾತಿ ವಿವಾಹ ಆದಂಥ ಸಂದರ್ಭದಲ್ಲಿ ಜನ ನಡ್ಕೊಳ್ಳುವಂಥ ರೀತಿ ನೋಡಿ. ಕುಟುಂಬಕ್ಕೆ ಬಹಿಷ್ಕಾರ. Koppal ದ ಭಾಗ್ಯನಗರದಲ್ಲಿ ನಡೆದಿರುವಂಥ ಘಟನೆ ಇದು. ಅಂತರ್ಜಾತಿ ವಿವಾಹ ಮಾಡಿಕೊಂಡ್ರು ಅನ್ನುವಂಥ ಕಾರಣಕ್ಕೋಸ್ಕರ ಯುವಕನ ಕುಟುಂಬಕ್ಕೇನೆ ಗ್ರಾಮಸ್ಥರು ಬಹಿಷ್ಕಾರ ಹಾಕಿದ್ದಾರೆ. ಅಂತರ್ಜಾತಿ ವಿವಾಹ ಆಗಿದ್ದಕ್ಕೇನೆ ಈ ಶಿಕ್ಷೆ. ಅವ್ರನ್ನ ಮನೆಯಿಂದ ಹೊರಗಡೆ ಹಾಕಲಾಗಿದೆ, ಅವರಿಗೆ ದಂಡ ವಿಧಿಸಲಾಗಿದೆ. ಒಂದು ಲಕ್ಷ ರೂಪಾಯಿ ದಂಡ ಜೊತೆಗೆ ಸಾಮಾಜಿಕ ಬಹಿಷ್ಕಾರ. ಇದು ಅನಾಗರಿಕ ಕೃತ್ಯ ಅಲ್ಲದೆ ಮತ್ತಿನ್ನೇನು. ಶಂಕರಪ್ಪ ಪುತ್ರ ಅಂತರ್ಜಾತಿ ವಿವಾಹ ಆಗಿದ್ದ, ಸೊ ಅವನಿಗೀಗ ಒಂದು ಲಕ್ಷ ರೂಪಾಯಿ ದಂಡವನ್ನು ಜಡಿಯಲಾಗಿದೆ. ಬನ್ನಿ, ಶಂಕರಪ್ಪ ಮಾತಾಡಿದ್ದಾರೆ, ಏನು ಹೇಳಿದ್ರು ನೋಡೋಣ.
ನಮ್ಮ ಮಗ ಅಂತರ್ಜಾತಿ ವಿವಾಹ ಆಗಿದ್ದ. ನಾವು ನಾಯಕರು, ಆ ಹುಡುಗಿ ಲಿಂಗಾಯತರದ್ದು. ಈಗ ನಮ್ಮ ಸಮಾಜದೊಳಗೆ ಈಗ ಅಂತರ್ಜಾತಿ ವಿವಾಹ ಆದಕ್ಕೆ ಸಮಾಜದಿಂದ ಹೊರಗಿಟ್ಟರು ನಮ್ಮನ್ನು, ಅಂದ್ರೆ ಬಹಿಷ್ಕಾರ. ಈಗ ನಮಗೆ ಫಸ್ಟಿಗೆ ನನ್ನ ಆಗಿಂದೆ ಹೋಗಿ ನಮ್ಮ ಮಗಂದು ಹಿಂಗೆ ಆಗೈತೆ ಅಂತೇಳಿ ಸಮಾಜದಾಗ ಹೋಗಿ ಯಜಮಾನ್ರಿಗೆ ತಿಳಿಸಿದ್ರು. ತಿಳಿಸಿಂದೆ ಅವ್ರು ಏನಂದರು, ಆಯಿತು ಮಾಡೋಣ ಮಾಡೋಣ ಅಂತೇಳಿ ಒಂದು ಆರು ತಿಂಗಳು ಬಿಟ್ಟರು. ಆರು ತಿಂಗಳಾಗಿಂದೆ ಮತ್ತೆ ಒಂದು ಮೀಟಿಂಗ್ ಕರೆದ್ರು. ಮೀಟಿಂಗ್ ಕರೆದ್ರೆ ಹೋದ್ವಿ. ಹೋಗಿಂದೆ ಏನಂದರು, ಒಂದು ಲಕ್ಷ ರೂಪಾಯಿ ಕೊಡ್ಬೇಕು, ಒಂದು ಲಕ್ಷ ರೂಪಾಯಿ ಕೊಟ್ಟನಂದ್ರೆ ನಾವು ನಿಮ್ಮನ್ನು ತೊಗೊತೀವಿ, ಇಲ್ಲ ಅಂದರೆ ಇಲ್ಲ ಅನ್ನೋ ಒಂದು ಮಾತು ಮಾತಾಡಿದ್ರು. ಆಮೇಲೆ ಐವತ್ತೊಂದು ಸಾವಿರ ಕೊಡ್ಬೇಕಂದ್ರು. ನಾ ಯಾವುದಕ್ಕೂ ಕೊಡೋದಿಲ್ಲ, ದುಡ್ಡು ಎದಕ್ಕೆ ಕೊಡಬೇಕು, ನಾನು ಸಮಾಜಕ್ಕೆ ಏನೋ ದ್ರೋಹ ಮಾಡಿನ, ಕೆಟ್ಟದ್ದು ಮಾಡಿನ, ಸಮಾಜಕ್ಕೆ ಏನೋ ಅಹಿತಕರ ಘಟನೆ ಮಾಡಿನ, ಏನು ಮಾಡೀನಿ?
ನೋಡಿ, ಇದು ಸಂಗತಿ. ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರು ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಬೇಕು. ಈ ರೀತಿ ಯಾವನ್ ಬಹಿಷ್ಕಾರ ಹಾಕಿದ್ನಲ್ಲ ಅಂಥವ್ರನ್ನ ಒದ್ದೊಳಗಡೆ ಹಾಕಬೇಕು. ಏನು ನೀವು ಒಂದು ಲಕ್ಷದ ಲಕ್ಷ ಕೊಟ್ಟ ತಕ್ಷಣ ನಿಮಗೇನು ಪವಿತ್ರ ಆಗ್ಬಿಡ್ತಾರೆ ಹಂಗಾದ್ರೆ ಅವರು? ಅಪವಿತ್ರದಿಂದ ಐವತ್ತೊಂದು ಸಾವಿರ ಕೊಟ್ಟ ತಕ್ಷಣ ಸರಿಯಾಗ್ಬಿಡ್ತಾರಾ? ಏನು ನಾವೆಲ್ಲ ಯಾವ ದಿಕ್ಕಲ್ಲಿ ಸಾಕ್ತಾ ಇದೀವಿ ನಾವು? ದುರದೃಷ್ಟಕರ ಸಂಗತಿ ಇದು.